ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. ಇಂದು ಗುರುಮಠಕಲ್ ಪಟ್ಟಣದ ಮಲ್ಲಯ್ಯಕಟ್ಟ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನ 906ನೆಯ ಜಯಂತ್ಯೋತ್ಸವ ಕಾರ್ಯಕ್ರಮದ ನಿಮಿತ್ತ ವಿಜಯ್ ಕುಮಾರ್ ನಿರೇಟಿ ಅವರು ಮಲ್ಲಯ್ಯಕಟ್ಟ ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ ಮತ್ತು ಪೆನ್ನು, ನೋಟ್ಬುಕ್ ವಿತರಣೆ ಮಾಡಿ, ನೀವು ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸ ಮಾಡಿ, ಅಂಬಿಗರ ಚೌಡಯ್ಯರವರು ಹೇಳಿದ ಹಾಗೆ ಶಿಕ್ಷಣಕ್ಕಿನ್ನ ದೊಡ್ಡ ಆಸ್ತಿ ಯಾವುದು ಅಲ್ಲ ಅನ್ನುವ ಹಾಗೆ, ಅದಕ್ಕೋಸ್ಕರ ನೀವು ಒಳ್ಳೆಯ ರೀತಿಯಿಂದ ಶಿಕ್ಷಣ ಪಡೆದು ಎಲ್ಲರಿಗೆ ಒಳ್ಳೆಯ ಹೆಸರು ತರಬೇಕು ಎಂದು ಶುಭ ಹಾರೈಸಿದ ವಿಜಯ್ ನಿರೇಟಿ ಅವರು. ಬನ್ನಿ ನೋಡೋಣ ಸ್ನೇಹಿತರೆ, ಅವರು ಏನು ಮಾತನಾಡಿದ್ದಾರೆ ಎಂದು ತಿಳಿದುಕೊಂಡು ಬರೋಣ.
ಎಲ್ಲರೂ ಆಗಮಿಸಿದರು. ಈ ಸಂದರ್ಭದಲ್ಲಿ ನಾವು ನಮ್ಮ ಶಾಲಾ ವತಿಯಿಂದ, ನಮ್ಮ ಮುಖ್ಯ ಗುರುಗಳ ವತಿಯಿಂದ ಹಾಗೂ ಮತ್ತು ಮಕ್ಕಳ ವತಿಯಿಂದ ಅವರನ್ನು ತುಂಬು ಹೃದಯದಿಂದ ಸ್ವಾಗತಿಸುತ್ತಾ ಈ ವಿಷಯವನ್ನು ಅವರು ನಮ್ಮಲ್ಲಿ ಹಂಚಿಕೊಂಡು ತಮ್ಮ ವಿಚಾರಗಳನ್ನು ಹುಡುಗರಿಗೆ ವ್ಯಕ್ತಪಡಿಸಿ ಹಾಗೂ ನೋಟು ಪುಸ್ತಕಗಳನ್ನು ಕೊಟ್ಟಿದ್ದಕ್ಕಾಗಿ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ನಾವು ನಮ್ಮ ಶಾಲಾ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ಅಂಬಿಗರ ಚೌಡಯ್ಯನವರ 906ನೇ ಜಯಂತ್ಯೋತ್ಸವದ ಶುಭಾಶಯಗಳು. ಇಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ದಿನದಂದು ನಿಮಿತ್ತ ನಾನು ಶ್ರೀ ವಿಜಯಕುಮಾರ್ ನೀರಟ್ಟಿ ಈ ಸರ್ಕಾರಿ ಮಲ್ಲಯ್ಯಕಟ್ಟ ಶಾಲಾ ವಿದ್ಯಾರ್ಥಿಗಳಿಗೆ ಈ ಒಂದು ಜಯಂತ್ಯೋತ್ಸವ ನಿಮಿತ್ತ ನೋಟ್ಬುಕ್ ಮತ್ತು ಪೆನ್ನನ್ನು ವಿತರಣೆ ಮಾಡಬೇಕು ಅಂತ ನನಗೆ ಅನಿಸಿದೆ. ಯಾಕಂತಂದ್ರೆ ಇವತ್ತು ನಾಳೆ ಶಿಕ್ಷಣ ಬಹಳ ಮುಖ್ಯ. ಎಲ್ಲ ನನ್ನ ಮಕ್ಕಳಿಗೆ ಹೇಳ ಬಯಸ್ತೀನಿ, ಚೆನ್ನಾಗಿ ಓದ್ರಿ ನೀವು ಮುಂದೆ. ಯಾಕಂತಂದ್ರೆ ಈ ಮಲ್ಲಯ್ಯಕಟ್ಟ ಸ್ಕೂಲ್ಗೆ ಒಂದು ಹಿಸ್ಟ್ರಿ ಇದೆ. 1972ರಲ್ಲಿ ನಮ್ಮ ತಂದೆಯವರು ದಿವಂಗತ್ ಹನುಮಪ್ಪ ಮಾಸ್ತರ್, ರಿಟೈರ್ಡ್ ಹೆಡ್ ಮಾಸ್ತರ್ ನೀರೇಟಿ ಗುರ್ಮಿಟ್ಕಲ್, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಸಾರಿ ಮಲ್ಲಯ್ಯಕಟ್ಟ ಓಣಿ, ಈ ಗಡಿಮೋಲ ಮತ್ತು ಈ ನಾಲ್ಕೈದು ಓಣೆಗಳಲ್ಲಿ ಮಕ್ಕಳಿಗೆ ನಾಣಾಪುರ್ಗೆ ಹೋಗಲು ಸರ್ಕಾರಿ ಶಾಲೆ ದೂರ ಆಗುತ್ತೆ, ಒಂದು ಶಾಲೆ ಮಾಡಬೇಕು ಅಂತ ಕೇಳಿದಾಗ ಅವಾಗ ಖರ್ಗೆ ಸಾಹೇಬರು ಇಮ್ಮಿಡಿಯೇಟ್ ಆಗಿ ಒಂದು ಸ್ಕೂಲನ್ನು ಸ್ಯಾಂಕ್ಷನ್ ಮಾಡಿದ್ರು. ಮಲ್ಲಯ್ಯ ಗುಡಿ, ಅಲ್ಲಿ ಒಂದು ರೂಮ್ ಇತ್ತು, ಚಿಕ್ಕದ ರೂಮ್. ಆ ಮಲ್ಲಯ್ಯ ಗುಡಿಗೆ ಒಂದು ಸರ್ಕಾರದಿಂದ ಒಂದು ಶಾಲೆ ಮಂಜೂರು ಮಾಡಿ ಪ್ರಥಮವಾಗಿ ಶಿಕ್ಷಕರಾಗಿ ಶ್ರೀ ದಿವಂಗತ ನರಸಪ್ಪ ಶಿಕ್ಷಕರು ಕಲಾಲ್ ನರಸಪ್ಪ ಮಾಸ್ತರ್ ಅಂತೇಳಿ ಅವ್ರಿಗೆ ಅಪಾಯಿಂಟ್ ಮಾಡಿದ್ರು. ಅವಾಗ ನಮ್ಮ ತಂದೆಯವರು ಏನಿತ್ತು, ಆ ಸ್ಕೂಲ್ಗೆ ಮಾಸ್ತರ್ ಬಂದಾಗ ಒಂದು ನಮ್ಮ ಮನೇಲಿ ಇರ್ತಕ್ಕಂಥ ಚೇರ್, ಈಗ ತಾನೇ ನೋಡಿದ್ರಿ ಮಾಧ್ಯಮ ಮಿತ್ರರು, ಆ ಒಂದು ಚೇರನ್ನು ಕೊಟ್ಟು ಒಂದು ಶಿಕ್ಷಕರಿಂದ ಇವತ್ತು ಪ್ರಾರಂಭವಾದ ಶಾಲೆ 43 ವರ್ಷಗಳಾಯಿತು. ಇಂದು ಒಂದು ದೊಡ್ಡ ಮಟ್ಟದಲ್ಲಿ ಮಲ್ಲಯ್ಯ ಕಟ್ಟ ಸರ್ಕಾರಿ ಪ್ರಾಥಮಿಕ ಶಾಲೆ ಅಂತಾನೆ ಹೆಸರು ಬಂದಿದೆ. ಇದರಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಹೋಗಿನೂ ಸರ್ಕಾರಿ ನೌಕರರಾಗಿದ್ದಾರೆ, ಆಫೀಸರ್ಗಳಾಗಿದ್ದಾರೆ. ನಾ ಹೆಮ್ಮೆಯಿಂದ ಹೇಳ ಬಯಸ್ತೀನಿ, ಯಾಕಂತಂದ್ರೆ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ, ಯಾಕಂದ್ರೆ ಸರ್ಕಾರಿ ಶಾಲೆನೇ ಆಯ್ಕೆ ಯಾಕೆ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಇದಕ್ಕೂ ಒಂದು ಹಿಸ್ಟ್ರಿ ಇದೆ. ಈ ಒಂದು ಶಾಲೆಯ ಮಕ್ಕಳಿಗೆ ನಾನು ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ನಿಮಿತ್ತ ಒಂದು ಕಾಪಿ ಮತ್ತು ಪೆನ್ನನ್ನು ವಿತರಣೆ ಮಾಡಬೇಕು. ಒಳ್ಳೆಯದಾಗಿ ಶಿಕ್ಷಣ ಮಾಡ್ರಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಶಿಕ್ಷಣನೇ ಬಹಳ ಮುಖ್ಯ. ಯಾಕಂತಂದ್ರೆ ಶಿಕ್ಷಣಕ್ಕಿಂತ ಮಿಗಿಲಾದ ಸಂಪತ್ತು ಯಾವುದೂ ಇಲ್ಲ. ವಿದ್ಯಾರ್ಥಿಗಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಕೊಡು ಕೊಡು.
ಓಕೆ, ತಗೊಳ್ಳಿ ಒಂದು ಸ್ವಲ್ಪ.
ಓಕೆ, ಚೆನ್ನಾಗಿ ಹೋದ್ರಮ್ಮ ಎಲ್ಲರೂ. ಎಲ್ಲರೂ.